ನ ಸಮ್ಯಕ್ತ್ವಸಮಂ ಕಿಂಚಿತ್ ತ್ರೈಕಾಲ್ಯೇ ತ್ರಿಜಗತ್ಯಪಿ ಶ್ರೇಯೋ ಶ್ರೇಯಶ್ಚ ಮಿಥ್ಯಾತ್ವಸಮಂ ನಾನ್ಯತ್ತನೂರ್ಭೃತಾಂ.
ತ್ರೈಕಾಲೇ ಮೂರು ಕಾಲದಲ್ಲಿ, ತ್ರಿಜಗತಿ ಮೂರು ಲೋಕದಲ್ಲಿ, ತನೂಭೃತಾಂ ಪ್ರಾಣಿಗಳಿಗೆ, ಸಮ್ಯಕ್ತ್ವ ಸಮಂ ಸಮ್ಯಕ್ತ್ವಕ್ಕೆ ಸಮಾನವಾದ, ಕಿಂಚಿತ್ ಅಪಿ ಸ್ವಲ್ಪವೂ ಕೂಡ, ಶ್ರೇಯಃ ಮಂಗಳಕರವು, ನ ಇಲ್ಲವು, ಚ ಮತ್ತು, ಮಿಥ್ಯಾತ್ವ ಸಮಂ ಮಿಥ್ಯಾತ್ವಕ್ಕೆ ಸಮಾನವಾದ, ಆಶ್ರೇಯಃ ಅಮಂಗಲವೂ, ನ ಇಲ್ಲವೂ. ಅಂದರೆ ತಾತ್ಪರ್ಯ ರೂಪದಲ್ಲಿ ಪ್ರಾಣಿಗಳಿಗೆ ಭೂತ ಭವಿಷ್ಯತ್ ವರ್ತಮಾನ ರೂಪವಾದ ಮೂರು ಕಾಲಗಳಲ್ಲಿಯೂ, ಊರ್ಧ್ವ ಅಧೋ ಮಧ್ಯಭೇದವಾದ ಮೂರು ಲೋಕಗಳಲ್ಲಿಯೂ ಸಮ್ಯಕ್ತ್ವಕ್ಕೆ ಸಮಾನವಾದ ಕಲ್ಯಾಣಪ್ರದವೂ ಉಪಕಾರವೂ ಆದ ವಸ್ತುವು ಮತ್ತೊಂದಿಲ್ಲವು. ಮಿಥ್ಯಾತ್ವಕ್ಕೆ ಸಮಾನವಾದ ಮಂಗಲಕರವೂ ಅಪಕಾರವೂ ಆದ ಪದಾರ್ಥವು ಇನ್ನೊಂದಿಲ್ಲವೆಂದು ಅಭಿಪ್ರಾಯವು.